ಈಗ ನಾನು ಪ್ರಿಪೇರ್ ಆಗಿ ಬಂದಿರೋದು, ನಿಮ್ ಪ್ರಶ್ನೆಗೆ ಉತ್ತರ
ಒಂದ್ ನಿಮಿಷ
ನಾ ಅದನ್ನೇ ಕೇಳ್ತೀನಿ.
ಕೊಡ್ಬೇಕಂತ ನಾನು ಪ್ರಿಪೇರ್ ಆಗಿ ಬಂದಿದ್ದೀನಿ.
80% ಮುಸ್ಲಿಮರಿಗೆ, 10% ಕ್ರಿಶ್ಚಿಯನ್ರಿಗೆ, 10 ಅಲ್ಪಸಂಖ್ಯಾತರ ಇಲಾಖೆ ಇದೆ, ಅದೇನು ಮುಸ್ಲಿಂ ಇಲಾಖೆ ಇದೆಯಾ?
ಹೌದು, ರೇಷಿಯೋ ಪ್ರಕಾರ ಕೊಟ್ಟಿದ್ದಾರೆ. ಈಗ ನಿಮ್ಮ ಅಭಿಪ್ರಾಯ ಏನು?
ಇದನ್ನ ಈ ಸರ್ಕ್ಯುಲರ್ ವಾಪಸ್ ತಗೋಬೇಕು. ಮೂರ್ ಕಡೆ ನೀವು ಲಾಭ ತಗೋತಾ ಇದ್ದೀರಿ.
2009ರಲ್ಲಿ bjp ಸರ್ಕಾರ ಇದ್ಬಿಟ್ಟು ರೇಷನ್ ಫಿಕ್ಸ್ ಮಾಡಿರೋದು.
ಹೌದು.
ಯಾವ ಸಮಾಜಕ್ಕೂ ನಾವು ಅನ್ಯಾಯ ಮಾಡಕ್ ಬಿಡಲ್ಲ.
ಮಿನಿಸ್ಟರ್
ಯತ್ನಾಳ್ ಸರ್, 11:30 ಬಂದ್ಬಿಡಿ ನೀವು, ನನ್ನ ಚೇಂಬರ್ ಬನ್ನಿ ನೀವು.
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಲ್ಲಿ 1894ನೇ ಪ್ರಶ್ನೆಯನ್ನು ಕೇಳ ಬಯಸ್ತಾ ಇದ್ದೀನಿ.
ಓಕೆ ಮಂತ್ರಿಗಳು.
ಮಾನ್ಯ ಅಧ್ಯಕ್ಷ, ಉತ್ತರ ನೀಡಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನಮ್ಮ ಅಲ್ಪಸಂಖ್ಯಾತ ಇಲಾಖೆಯಿಂದ ಈ ಅಲ್ಪಸಂಖ್ಯಾತರು ಅನ್ನುವಂಥ ಏನು ಶಬ್ದ ಇದೆ, ಅದರಲ್ಲಿ ಮುಸ್ಲಿಮರು, ಬೌದ್ಧರು, ಕ್ರೈಸ್ತರು, ಸಿಖ್ಖರು ಹಾಗೂ ಪಾರ್ಸಿಗಳು ಸೇರಿದ್ದಾರೆ. ಆ ಸೇರಿದಂತಹದ್ರೊಳಗೂ ಮತ್ತು ವರ್ಗೀಕರಣ, 80% ಮುಸ್ಲಿಮರು, 10% ಕ್ರಿಶ್ಚಿಯನ್ರು, ಇನ್ನು 10%ನಲ್ಲಿ ಸಿಖ್ಖರು, ಪಾರ್ಸಿಗಳು, ಬೌದ್ಧರು, ಜೈನರು. ಇದು ಅಧ್ಯಕ್ಷರು ಏನಾಗಿದೆ ಅಂದರೆ, ಇದು ಒಂದೇ ಅಲ್ಲ, ಅಲ್ಪಸಂಖ್ಯಾತ ಇಲಾಖೆಯಲ್ಲಿ ಈ ರೀತಿ ಪ್ರವರ್ಗ 2B 4% ಮುಸ್ಲಿಮರಿಗಾಗಿತ್ತು.
ಅಲ್ಲ, ಈಗ ನಮ್ಮ ಪ್ರಶ್ನೆ ಏನು?
ಅದೇ ಕೇಳಕತ್ತೀನಿ, ಮತ್ತೆ ನಾವು ಪ್ರಶ್ನೆ ಕೇಳಕ್ಕೆ ನಿಂತೀನಿ ನಾನು.
ಅಲ್ಲ, ನೀವು ಪ್ರಶ್ನೆ ಏನಿದೆ?
ಅದೇ ಪ್ರಶ್ನೆನೇ ಕೇಳಕ್ಕೆ ಅಧ್ಯಕ್ಷ, ಯಾಕೆ ನಿಮಗೆ ಯಾಕೆ ಸಿಟ್ಟು ಬರ್ತಾ ಇದೆ ಅದು ಗೊತ್ತಾಗ್ತಾ ಇಲ್ಲ
ರಾಜ್ಯ ಅಲ್ಪ ಅಭಿವೃದ್ಧಿ ನಿಗಮದಲ್ಲಿರುವ ವಸತಿ ಯೋಜನೆ ಇದೆ. ವಸತಿ ಯೋಜನೆ ಫಲಾನುಭವಿ ಪಟ್ಟಿ ಆಯ್ಕೆ ಮಾಡಲಿರುವ ಸರ್ಕಾರ ಬಂಡಗಳು ಇದೆ.
ನೋಡ್ರಿ ಅಧ್ಯಕ್ಷರೇ. ಅಲ್ಪಸಂಖ್ಯಾತ 2, 3Aದಲ್ಲಿಯೂ
ಎಲ್ಲಿ ಅದು?
ಅಲ್ಲಿನೂ ಅವರು ಅನುಕೂಲ ಮಾಡ್ಕೋತಾರೆ ಮೂರು ಕಡೆ. ಆದ್ರ ಪ್ರಶ್ನೆ ಅದೇ ನೋಡಿ, ಅದಕ್ಕೆ ಪೂರ್ವಕ ನೋಡ್ರಿ ಜಮೀರ ಸ್ವಲ್ಪ ಕೇಳ್ರಿ ಕೇಳ್ರಿ.
ಈ ಪ್ರಶ್ನೆ ಕೇಳಿ. ಆಯ್ತು
ಈಗ
ಸದಸ್ಯ, ಆ ಪ್ರಶ್ನೆ ಇಲ್ಲಿ ಕೇಳಿ ತಾವು ಪ್ರಶ್ನೆ ಏನ್ ಕೇಳಿದ್ರೆ ಅದಕ್ಕೆ ಉತ್ತರ ಕೇಳಿ ನೀವು.
ಯಾವುದೇ ಒಂದು ಇಲಾಖೆಯಲ್ಲಿ
ಆ ಪ್ರಶ್ನೆಗೆ ಉತ್ತರ ಬಿಟ್ಟು ಬೇರೆ ಕಡೆ ಡೈವರ್ಟ್ ಮಾಡಿದ್ರೆ ನಾವೇನ್ ಮಾಡೋದು?
ನೀವು ಅಲ್ಪಸಂಖ್ಯೆ
ಈಗ ನಾನು ಪ್ರಿಪೇರ್ ಆಗಿ ಬಂದಿರೋದು, ನಿಮ್ ಪ್ರಶ್ನೆಗೆ ಉತ್ತರ
ಒಂದ್ ನಿಮಿಷ
ನಾ ಅದನ್ನೇ ಕೇಳ್ತೀನಿ.
ಕೊಡ್ಬೇಕಂತ ನಾನು ಪ್ರಿಪೇರ್ ಆಗಿ ಬಂದಿದ್ದೀನಿ.
ಈಗ ಅಧ್ಯಕ್ಷರ ನಾ ಕೇಳಿದ್ರು, ಅಲ್ಪಸಂಖ್ಯಾತರಂದ್ರ ಅದರಲ್ಲಿ ಬರುವಂತವ್ರು ಎಲ್ಲರೂ ಅಲ್ಪಸಂಖ್ಯಾತರು, ಮತ್ತೆ ಅದರಲ್ಲಿ ಪಾರ್ಟ್ ಮಾಡ್ತೀವಿ.
ತಾವು ಬೇರೆ ರಿಸರ್ವೇಶನ್ ಎಲ್ಲ ಹೋಗ್ಬಿಟ್ಟು ನಾನೇನ್ ಮಾಡ್ಲಿ? ಅದಕ್ಕೆ ಉತ್ತರ ಹೆಂಗ್ ಕೊಡಕ್ಕಾಗ್ತದ? ತಾವು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಕೇಳಿ, ಉತ್ತರ ಕೊಡ್ತೀನಿ ನಾನು.
ಆಯ್ತು, ಸರ್ಕಾರ ಏನ್ ಮಾಡ್ಬೇಕು?
ಸರ್. ಅಧ್ಯಕ್ಷ
ಈಗ ಒಳ ಮೀಸಲಾತಿ ಅದು ವಿಚಾರ ಬೇರೆ ಇದೆ.
ಆಯ್ತು,
ಅದೇ ಮಾದರಿಯಲ್ಲಿ ಇವತ್ತು ಅಲ್ಪಸಂಖ್ಯಾತರಿಗೆ ಇದೆ ಅಂತ ಸರ್ಕ್ಯುಲರ್ ಇದು ರೀ. 80% ಮುಸ್ಲಿಮರಿಗೆ, 10% ಕ್ರಿಶ್ಚಿಯನ್ರಿಗೆ, 10
ಹೌದು, ರೇಷಿಯೋ ಪ್ರಕಾರ ಕೊಟ್ಟಿದ್ದಾರೆ. ಈಗ ನಿಮ್ಮ ಅಭಿಪ್ರಾಯ ಏನು?
ನಿಮಿಷ ಅಧ್ಯಕ್ಷ ಗೌಡ್ರ, ಒಂದೇ ನಿಮಿಷ ಸರ್.
ಇದು
ಈಗ 80%, 10%, 10% ಮಾಡಿದ್ರಲ್ಲ, ಮುಂಚೆ ಇತ್ತು 2009ರಲ್ಲಿ ಆಗಿರೋದು, ಆಯ್ತಾ?
ಈಗಲ್ಲ, ಮುಂಚೆ ಇತ್ತಲ್ಲ, ಈಗಲ್ಲ ಇತ್ತಲ್ಲ, ಆಗ ಹೇಳಿ ಮತ್ತೆ.
ಈಗ ನನ್ನ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರಲ್ಲಿ 80% ಜೈನ್ಸ್, ನೀವು ಅನುದಾನ ಕೊಡೋದು 10% ಮಾತ್ರ.
ಆಯ್ತು,
ನೀವು ರಾಜ್ಯದ ರೇಷ್ಯೆ ತಗೊಂಡ್ರೆ ಹೆಂಗಾಗುತ್ತೆ ಅದಕ್ಕೆ?
ಓಕೆ.
ಹಂಗಾಗಿ ಈಗ ಅಲ್ಪಸಂಖ್ಯಾತರು ತಂದಾಗ ಎಲ್ಲರನ್ನು ಕೂಡ ಒಂದೇ ಮಾನದಂಡದಲ್ಲಿ ತಗೊಳ್ಬೇಕು. ನೀವು ಜೈನರಿಗೆ 10%, ಸಿಖ್ರಿಗೆ 10%, ಬೌದ್ಧರಿಗೆ 10%, ಉಳಿದವರು 80% ಅಂದ್ರೆ ನನ್ನ ಕ್ಷೇತ್ರದಲ್ಲಿ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ಆಗಲ್ಲ ನನ್ನ.
ಏನೆಲ್ಲ ಜೈನರು ಆಗುದಿಲ್ಲ. ಇದು ಹೆಂಗ್ರಿ?
ಈ ಸಮಸ್ಯೆ ಇದೆ.
ನೀವೇ ಕಾನ್ಸ್ಟಿಟ್ಯೂನ್ಸಿ ವೈಸ್ ಮಾಡಿ ಅಂತ ಹೇಳಿ.
ಇದನ್ನ ಈ ಸುತ್ತೋಲೆಯನ್ನು ಬದಲಾವಣೆ ಮಾಡಿ.
ಆಯ್ತು, ಅವರು ಉತ್ತಮ ಸಲಹೆ ಕೊಟ್ಟಿದ್ದಾರೆ, ಕ್ಷೇತ್ರವಾರು ನೀವು ಅನುಪಾತ ಫಿಕ್ಸ್ ಮಾಡಿ ಅಂತ ಹೇಳಿ.
ಅಧ್ಯಕ್ಷರೇ, ಅಲ್ಪಸಂಖ್ಯಾತ ಇಲಾಖೆ ಅಂದ್ರೆ ಯಾರು ಅರ್ಜಿ ಕೊಡ್ತಾರೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಮಾಡ್ಬೇಕು. ನೀವು ಅದರಲ್ಲಿ ಮುಸ್ಲಿಂ ಬೇರೆ, ಸಿಖ್ರು ಬೇರೆ, ಪಾರ್ಸಿಗಳು ಬೇರೆ, ಕ್ರಿಶ್ಚಿಯನ್ರು ಬೇರೆ, ಇದು ಏನು ನೀವು ಸಾಮಾಜಿಕ ನ್ಯಾಯ ಕೊಟ್ಟಂಗೆ ಆಗ್ತದ?
ಈಗ
ಯಾವ ಅಲ್ಪಸಂಖ್ಯಾತರ ಇಲಾಖೆ ಇದೆ, ಅದೇನು ಮುಸ್ಲಿಂ ಇಲಾಖೆ ಇದೆಯಾ ಅಥವಾ ಬೌದ್ಧ ಇಲಾಖೆ ಇದೆಯಾ ಅಥವಾ ಆದಿ ಜಾಂಬವತ್ ಹೆಂಗಿದೆ ಅದೊಂದು ಪ್ರತ್ಯೇಕ ಇಲಾಖೆ ಇದೆ, ಅಂಬೇಡ್ಕರ್ ನಿಗಮ ಬೇರೆ ಇದೆ.
ಅಲ್ಲ ಯತ್ನಾಳ್ ಈಗ ನೀವು ಸೀನಿಯರ್, ಅತ್ಯಂತ ಹಿರಿಯ ಸದಸ್ಯರು, ಎಲ್ಲದಲ್ಲೂ ಕೂಡ ಬೇರೆ ಬೇರೆ ವರ್ಗ ಇದೆ, ಇದರಲ್ಲಿ ಅಲ್ಪಸಂಖ್ಯಾತ ಮಾತ್ರ ಅಲ್ಲ ಅಲ್ಲ.
ಇವತ್ತು ನಾವು ಮಾನ್ಯ ಸಚಿವರಲ್ಲಿ ಕೇಳುವುದೇನೆಂದ್ರೆ ಈ ತಾರತಮ್ಯ ಏನಾಗಿದೆ, ಇದು ಅವರು ಆ ಸರ್ಕ್ಯುಲರ್ ವಾಪಸ್ ತಗೋಬೇಕು.
ಈಗ ನಿಮ್ಮ ಸಲಹೆ ಕೊಡಿ.
ಅಲ್ಪಸಂಖ್ಯಾತ ಇಲಾಖೆ ಅನ್ನೋದು ಈ ಸರ್ಕ್ಯುಲರ್ ಅನ್ನ ತೆಗೆದು ಹಾಕಿ ಯಾರು ಅಲ್ಪಸಂಖ್ಯಾತರು, ಒಂದ್ ಕಡೆ ನಮ್ಮ ಸುನೀಲ್ ಕುಮಾರ್ ಹೇಳ್ದಂಗ ಜೈನರು ಜಾಸ್ತಿ ಇರ್ಬೋದು, ಒಂದ್ ಕಡೆ ಕ್ರಿಶ್ಚಿಯನ್ರು ಜಾಸ್ತಿ ಅದಾರೆ, ಮಂಗಳೂರು ದಕ್ಷಿಣ ಕನ್ನಡದಲ್ಲಿ ಕ್ರಿಶ್ಚಿಯನ್ರು ಇದ್ದಾರೆ.
ನೀವು ಕ್ಷೇತ್ರವಾರು ಅನುಪಾತ ಕೊಡಿ ಅಂತ ಕೇಳ್ತೀರಿ, ನೀವು ಕ್ಷೇತ್ರವಾರು ಕೊಡಿ ರೇಷಿಯೋ ಅಂತ ಹೇಳಿ, ಅಕಾರ್ಡಿಂಗ್ ಕಾನ್ಸ್ಟಿಟ್ಯೂಷನ್.
ಅಲ್ಲಿ ಹೆಂಗ್ ಮಾಡೋರು? ಆಯಾ ವಿಧಾನಸಭೆಯಲ್ಲಿ ಒಂದೊಂದು ಜನಸಂಖ್ಯೆ ಬದಲಾವಣೆ ಇದೆ.
ಆಯ್ತು,
ಅದಕ್ಕೆ ನಾವು ತಮ್ಮ ಮೂಲಕ ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೋದು, ಇದೇನ್ ನೀವು ಅಲ್ಪಸಂಖ್ಯಾತರಲ್ಲಿ ಭಾಗವನ್ನು ಮಾಡುವಂಥದ್ದು ಮಾಡಿರಿ, ಇದನ್ನ ಈ ಸರ್ಕ್ಯುಲರ್ ವಾಪಸ್ ತಗೋಬೇಕು. ಮೂರ್ ಕಡೆ ನೀವು ಲಾಭ ತಗೋತಾ ಇದ್ದೀರಿ, ಅದನ್ನು ಸಹ ಯಾಕಂದ್ರೆ ಯಾವುದೇ ಒಂದು ಸಮುದಾಯ ಒಂದ್ ಕಡೆ ಮೀಸಲಾತಿ ತಗೋಬೇಕು, ಮೂರ್ ಮೂರ್ ಕಡೆ ನೀವು ಲಾಭ ಹೊಡಿತಾ ಇದ್ದೀರಿ, ಒಂದು ಮೀಸಲಾತಿಗೆ ಅದನ್ನ ರಿಸ್ಟ್ರಿಕ್ಟ್ ಮಾಡ್ಬೇಕಂತ ನಾವು ಸಚಿವರಲ್ಲಿ ಕೇಳ್ಕೊತಾ ಇದ್ದೀವಿ.
ಓಕೆ ಓಕೆ, ಆಯ್ತು. ಈಗ ಪ್ರಶ್ನೆ ಸಚಿವರೇ,
ಸನ್ಮಾನ್ಯ ಅಧ್ಯಕ್ಷೆ, ಇದು ರೇಷೋ ಸರ್ಕಾರ ಫಿಕ್ಸ್ ಮಾಡೋದು 2009ರಲ್ಲಿ
ನಂದೊಂದು ಸಜೆಷನ್ ಒಂದಿದೆ. ಒಂದು ನಿಮಿಷ ಅಧ್ಯಕ್ಷ.
ಹೌದು,
bjp ಸರ್ಕಾರ ಇದ್ಬಿಟ್ಟು ರೇಷೋನ ಫಿಕ್ಸ್ ಮಾಡಿರೋದು. ಮುಸ್ಲಿಮ್ಗೆ 8%, Christian 1%, Jain, Buddha, ಸಿಖ್ಗೆ 1% ಅಂತ ಕೊಟ್ಟಿದ್ದಾರೆ. ರೇಷೋ ಯಾರು ಫಿಕ್ಸ್ ಮಾಡಿರೋದು? ಈಗ ಈಗ ಒಂದ್ ನಿಮಿಷ ಎತ್ತ ಸರ್, ಎತ್ತ ಒಂದ್ ನಿಮಿಷ
ಮುಂದೆ ಮುಂದಕ್ಕೆ ಹೋಗಿ
ಮಾತಾಡ್ಲಿ ಸರ್, ಸರ್ ಸರ್ ಮಾತಾಡ್ಲಿ ಸರ್, ಸಚಿವರು ಮಾತಾಡ್ತಾರೆ, ಮಾತಾಡ್ಲಿ.
ಎತ್ತ ಸರ್, ನಾನು ನೀವು ಮಾತಾಡುವಾಗ ನಾನು ಮಾತಾಡ್ನಾ? ನೀವು ಮಾತಾಡುವಾಗ ನಾನು ಮಾತಾಡ್ನಾ?
ಮಾತಾಡ್ಲಿಕ್ಕೆ ಅವಕಾಶ
ಇಲ್ಲ, ಮಾತಾಡುವಾಗ ನಾನು ಮಾತಾಡ್ನಾ?
ಇಲ್ಲ, ಈಗ ಅದು ಯಾರೇ ಮಾಡ್ಲಿ ತೆಗಿ.
ಇಲ್ಲ, ಒಂದ್ ನಿಮಿಷ, ನೀವು ಮಾತಾಡುವಾಗ ನಾನು ಮಾತಾಡಿದ್ರೆ ಮಾತಾಡಿ. ಈಗ ರೇಷೋ ಯಾರು ಫಿಕ್ಸ್ ಮಾಡಿರೋದು?
ಮಾತಾಡ್ಲಿ ಮಾತಾಡ್ಲಿ ಒಂದ್ ನಿಮಿಷ ಸಲ ಸಚಿವರೇ,
ಸುನೀಲ್ ಅವರು ಹೇಳ್ದಂಗೆ 2009ರಲ್ಲಿ ಆಗಿರೋದು. ಪಾಪ್ಯುಲೇಷನ್ ವೈಸ್ ಮಾಡೋದು. ಇದು ಏನ್ ಮಾಡ್ತಾರೆ, ರೇಷೋ ಮಾಡ್ಬೇಕಾದ್ರೆ ಪಾಪ್ಯುಲೇಷನ್ ವೈಸ್ ಮಾಡೋದು.
ಉಂಟಲೇಪ
ಈಗ ಮುಸ್ಲಿಂ ಪಾಪ್ಯುಲೇಷನ್ ಎಷ್ಟಿದೆ? 14 to 15% ಇದೆ. jain ಪಾಪ್ಯುಲೇಷನ್ ಎಷ್ಟಿದೆ ತಮ್ಗೆ ಗೊತ್ತಿದೆ. ಸಿಖ್ ಪಾಪ್ಯುಲೇಷನ್ ಎಷ್ಟಿದೆ ತಮ್ಗೆ ಗೊತ್ತಿದೆ. ಆ ಪಾಪ್ಯುಲೇಷನ್ ಪ್ರಕಾರ ರೇಷೋ ಫಿಕ್ಸ್ ಮಾಡೋದು. ಈಗ ರೇಷೋ 2009ರಲ್ಲಿ bjp ಸರ್ಕಾರನೇ ರೇಷೋ ಫಿಕ್ಸ್ ಮಾಡಿರೋದು.
ಸರಿ, ಒಂದ್ ನಿಮಿಷ ಒಂದ್ ನಿಮಿಷ ಸರ್ ಸರ್ ಒಂದ್ ನಿಮಿಷ ಸಚಿವರೇ, ನೀವು ಒಂದ್ ನಿಮಿಷ.
ಅಲ್ಲ, ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಅಧ್ಯಕ್ಷ, ಅವ್ರು ಪೂರ್ಣ ಹೇಳ್ತೀನಿ.
ಆ ಸರ್ಕಾರದಲ್ಲಿ ಆಗಿತ್ತು ಈ ಸರ್ಕಾರದಲ್ಲಿ ಆಗಿತ್ತು ಅಂತಂದ್ರೆ ಪ್ರಶ್ನೆ ಕೇಳುವಂತ ಅಗತ್ಯ ಇಲ್ಲ. ಹಾಗಾದ್ರೆ bjp ಸರ್ಕಾರ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಪಾಪ್ಯುಲೇಷನ್ ವೈಸ್ ರೇಷೋ ಮಾಡೋದು, ಪಾಪ್ಯುಲೇಷನ್ ವೈಸ್ ರೇಷೋ ಮಾಡೋದು.
ಎಸ್, ಪಾಪ್ಯುಲೇಷನ್ ವೈಸ್ ಆಯ್ತು, ಅವಾಗ ಮಾಡಿದ್ರಿ, ಈಗ ಸರಿ ಮಾಡಿ, ಈಗ ಸರಿ ಮಾಡಿ.
ಮಾತಾಡ್ಲಿ, ಹೇಳ್ತಕ್ಕಂಥದ್ದು ಏನಂತಂದ್ರೆ ಮಾತಾಡ್ಲಿ, let him finish.
ನೀವು 2000 ನಾವು ಗೋಹತ್ಯೆ ನಿಷೇಧ ಕಾನೂನು ಜಾರಿ ತಂದ್ವಿ, ನೀವ್ ಯಾಕೆ ವಾಪಸ್ ತಗೊಂಡ್ರಿ?
ಅಲ್ಲ, ನೀವು ಮಾಡಿರ್ತಕ್ಕಂಥದ್ದು ಸರಿ ಇದೆ ಅಂತ ಅರ್ಥ ಸುನಿಲ್ ಅವರೇ.
ನಿಮಗೆ ಬೇಕಾಗಿದ್ರೆ ವಾಪಸ್ ತಗೋಬಹುದು, ಬೇಡದಿದ್ರೆ ಹಂಗೆ ಬಿಡ್ತೀರಾ?
ಇದು ಮಾಡಿರ್ತಕ್ಕಂಥ ಸರಿ ಇದೆ ಅಂತ ಅರ್ಥ ನೀವು ಮಾಡಿರ್ತಕ್ಕಂಥದ್ದು.
ಆಯ್ತು, ಇವಾಗ ಸಲಹೆ ಕೊಡಿ.
ಇದು ಮಾಡಿ.
What is suggestion?
ಈಗ ಸರ್, ಈಗ
ಅಲ್ಲ ಸುನಿಲ್ ಅವರೇ, ಒಂದ್ ನಿಮಿಷ.
ನೀವು ಎಷ್ಟು ವರ್ಷ ಕಷ್ಟ ಆಗ್ಲಿಲ್ಲ, ಎಷ್ಟು
ಪಾಪ್ಯುಲೇಷನ್ ವೈಸ್ ಪಾಪ್ಯುಲೇಷನ್ ವೈಸ್ ಏನಿದೆ ಅದನ್ನ ಮಾಡಿ. ಉದಾಹರಣೆಗೆ ಒಕ್ಕಲಿಗರ ಅಭಿವೃದ್ಧಿ ನಿಗಮ ಉಡುಪಿ ಜಿಲ್ಲೆಗೆ ಗುರಿನೇ ಕೊಡಲ್ಲ, ಲಿಂಗಾಯತರ ಅಭಿವೃದ್ಧಿ ನಿಗಮ ದಕ್ಷಿಣ ಕನ್ನಡ ಜಿಲ್ಲೆ ಗುರಿನೇ ಕೊಡಲ್ಲ.
ಅದನ್ನ
ನೀವು ಹಂಗೆ ಫಿಕ್ಸ್ ಮಾಡಿ, ಎಲ್ಲಿ ಜನಸಂಖ್ಯೆ ವಾರ ಫಿಕ್ಸ್ ಮಾಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಕ್ಷೇತ್ರವಾರು
18% ಅವರಿಗೆ 8% ಆದ್ರೆ ಜೈನರು ಏನ್ ಅನ್ಯಾಯ ಮಾಡಿದ್ದಾರೆ?
ನಾವು ಯಾರಿಗೂ ತಾರತಮ್ಯ ಮಾಡಲ್ಲ.
ನಮ್ಮ ಎರಡೂ ಜಿಲ್ಲೆನಲ್ಲಿ ಜೈನರು ಹೆಚ್ಚು, ಅವ್ರು ಏನ್ ಅನ್ಯಾಯ ಮಾಡಿದ್ದಾರೆ?
ಇಲ್ಲ, ನೀವು ಮಾಡಿರ್ತಕ್ಕ
ಜೈನರಿಗೆ ಅನ್ಯಾಯ ಆಗ್ತದೆ, ಕ್ರಿಶ್ಚಿಯನ್ರಿಗೆ ಅನ್ಯಾಯ ಆಗ್ತದೆ, ಬೌದ್ಧರಿಗೆ ಅನ್ಯಾಯ ಆಗ್ತದೆ.
ಕರೆಕ್ಟ್.
ಅದೇ ರೀತಿ ಉಳಿದ ಏನು ಪಾರ್ಸಿಗಳಿಗೆ ಅನ್ಯಾಯ ಆಗ್ತದೆ.
ಅಧ್ಯಕ್ಷ, 2009 ಸರ್ವೆ ಏನಿದೆ, ಮೊನ್ನೆ ಸಚಿವರು ಏನ್ ಹೇಳ್ತಾ ಇದ್ದಾರೆ, ಆಗಿನ ಕಾಲದಲ್ಲಿ ಇರ್ತಕ್ಕಂಥ ಸರ್ಕಾರ ಕರೆಕ್ಟ್ ಆಗಿ ಕ್ರಮ ತಗೊಂಡಿದೆ ಅಂತ ಹೇಳಿ ಅವ್ರು ಸಮರ್ಥನೆ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರ, ಅದಕ್ಕೆ ನಾವು ಹೇಳುದು ಆಯಾ ವಿಧಾನಸಭೆಯಲ್ಲಿ
What is trying to tell is 2009 ಇಸ್ವಿನಲ್ಲಿ ತಗೊಂಡಿರ್ತಕ್ಕಂಥ ನಿರ್ಣಯ ಸರಿ ಇದೆ ಅಂತ ಹೇಳಿದ್ರು, ಅದು ಬಿಟ್ಟರೆ ಬೇರೆ ಏನಿಲ್ಲ ಅವರು.
ಅದು ಅಲ್ಲ, ಸುನೀಲ್ ಹೇಳಿದ್ರಲ್ಲ ಕರೆಕ್ಟ್ ಆಗಿ ಹೇಳಿದ್ರು. ಸುನೀಲ್ ಮಾಡಿದ್ರು ಸರಿಗಿದೆ, ಅದು ಮಾಡು.
We are not disputing.
ಅಲ್ಲ, ಮಾಡಿದ್ದಾರೆ
ಅಲ್ಲ ಸುನೀಲ್ ಅವರೇ, ನಾವು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ. ತಾವು ತಗೊಂಡಿರ್ತಕ್ಕಂಥ ನಿರ್ಣಯ ಕರೆಕ್ಟ್ ಇದೆ ಅಂತ ಹೇಳಿದ್ದಾರೆ ಅಷ್ಟೇ.
ಪಾಪ್ಯುಲೇಷನ್ ಪ್ರಕಾರ ಫಿಕ್ಸ್ ಮಾಡಿದ್ದಾರೆ.
ನಾವು
ಹೇಳ್ಬೋದು
100% ಅವ್ರಿಗೆ ಕೊಡ್ಬೋದು.
ಅಧ್ಯಕ್ಷರೇ,
ಅವ್ರಿಗೆ ಅವ್ರು ಸಿಗ್ತಾ ಇಲ್ಲ ಅಂದ್ರೆ ಅದು ನೋಡುವ, ಮಾಡುವ ಕನ್ಸಿಡರ್ ಯಾರಿಗೂ ನಾವು ಅನ್ಯಾಯ ಮಾಡಕ್ ಕೊಡಲ್ಲ.
ಅಲ್ಲ, ಎಲ್ಲ ಸರ್ಕಾರ ಅದೇ
ಏ ಸಂತೋಷ್,
ಅಲ್ಲ, ಒಂದ್ ನಿಮಿಷ.
ಯಾರು ಕೂತ್ಕೊಳ್ಳಿ, ನಾಸಾಲ ಮಾತಾಡ್ಲಿ, ಕೂತ್ಕೊಳ್ಳಿ.
ಸಂತೋಷ್, ಸಂತೋಷ್, ಬನ್ನಿ ಯತ್ನಾಳ್ ಸರ್.
ಈಗ ಏನೀಗ
ಯಾವ ಸಮಾಜಕ್ಕೂ ನಾವು ಅನ್ಯಾಯ ಮಾಡಕ್ ಬಿಡಲ್ಲ.
ಮಿನಿಸ್ಟರ್ ಅವರೇ,
ಇದು ಅನ್ಯಾಯ ಮಾಡಿರಿ, ಈಗ ಸರ್ಕ್ಯುಲರ್ ಹೇಳ್ತದೆ ಅದೇ ಅಂತ.
ನೋಡಿ, ರೇಷೋ ಪ್ರಕಾರ ನಾವು ಕೊಡ್ತಾ ಇದೀವಿ. ನಾವು ಕೂತ್ಕೊಂಡು ಚರ್ಚೆ ಮಾಡಿ ಮಾಡುವ, ಮಾಡುವ.
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಒಂದೊಂದು ವಿಧಾನಸಭೆಯಲ್ಲಿ ಒಂದೊಂದು ಬೇರೆ ಇದೆ.
ಸುನೀಲ್ ಅವರೇ, ಈಗ ರೇಷೋ ಪ್ರಕಾರ ನಾವು ಕೊಡ್ತಾ ಇದೀವಿ.
ಒಂದು ವಿಧಾನಸಭೆ ಕ್ರಿಶ್ಚಿಯನ್ ಜಾಸ್ತಿ ಇದ್ದಾರೆ, ನನ್ನ ವಿಧಾನಸಭೆಯಲ್ಲಿ 20,000 ಇದ್ದಾರೆ.
ನೀವು ತಾವು ಹೇಳ್ತಾ ಇದ್ದೀರಾ ಆ jain ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ, jain ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ
ಸಚಿವರೇ,
ಇದನ್ನ ದಯಮಾಡಿ ನಾನು ಅಧ್ಯಕ್ಷರ ಮುಖಾಂತರ,
ಅಂತ. ಬನ್ನಿ, ನಾಳೆ ನಿಮ್ ಮೀಟಿಂಗ್ ಫಿಕ್ಸ್ ಮಾಡ್ತೀನಿ. ಒಂದು ಫುಲ್ ಸರ್ ಹಂಗಂದ್ರೆ ಹಣ ಆಗಕ್ ಬಿಡಲ್ಲ ನಾನು.
ಸಚಿವರೇ, ನಾನು ಅಧ್ಯಕ್ಷರ ಮುಖಾಂತರ ನಿಮ್ಗೆ ವಿನಂತಿ ಮಾಡೋದು, ಈ ಸುತ್ತೋಲೆನ ಪುನರ್ ಪರಿಶೀಲನೆ
ಅಧ್ಯಕ್ಷ, ಪೂರಕವಾಗಿ
ಓಕೆ,
ಮಾಡಿ ಜಿಲ್ಲಾ ಶಹ, ಕ್ಷೇತ್ರ ಶಹ, ಜನಸಂಖ್ಯೆ
ಆಯ್ತು, ನಾಳೆ ಮಾಡುವ.
ಕ್ಷೇತ್ರ ಸಹ ಮಾಡಿ.
ವಾರ ವಾರ ಕೊಡಿ.
ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ ಅಂತಂದ್ರೆ ಯಾವ್ದೋ ಒಂದೇ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚು ಹೋಗುತ್ತೆ, ಹೋಗಲ್ಲ.
ಯತ್ನಾಳ್ ಸರ್, ತಾವು ಫ್ರೀ ಇದ್ರೆ ನಾಳೆ ಒಂದು ಮೀಟಿಂಗ್ ಮಾಡುವ ಬನ್ನಿ. ಸೆಕ್ರೆಟರಿ, ನಾನು ಅಧಿಕಾರಿಗಳ ಜೊತೆ
ಮೀಟಿಂಗ್ ಮಾತಾಡ್ತೀನಿ.
ಹಾಗಾಗಿ ಸರಿಸಮಾನವಾಗಿ ಹಂಚಿಕೆ ಆಗ್ಬೇಕು ಅಂದ್ರೆ ಆಗ್ಬೇಕಲ್ಲ.
ಯಾರಿಗೂ ಅನ್ಯಾಯ ಮಾಡಕ್ ನಾನು ಬಿಡಲ್ಲ. ನಾವು ನೀವು ಮೀಟಿಂಗ್ ಮಾಡುವ, ನಾಳೆನೇ ಮಾಡುವ.
ಓಕೆ, ಆಯ್ತು.
ನಾಳೆ ನಾವು ಫಿಕ್ಸ್ ಇದ್ರೆ ಒಂದು ಟೈಮ್ ಫಿಕ್ಸ್ ಮಾಡ್ತೀನಿ ನಾನು.
ಮತ್ತೆ ಈಗ ನಾಳೆ ಮೀಟಿಂಗ್ ಅಲ್ಲಿ ಫಿಕ್ಸ್ ಮಾಡಿ.
ಇಲ್ಲ ನೀವು 11:30ಕ್ಕೆ ಯತ್ನಾಳ್ ಸರ್, 11:30ಗೆ ಬಂದ್ಬಿಡಿ ನೀವು, ನನ್ನ ಚೇಂಬರ್ ಬನ್ನಿ ನೀವು.
ಓಕೆ, ಕೃಷ್ಣಪ್ಪ MP, Krishnappa.
ಬರ್ತೀನಿ. ಈಗ ಮೀಸ.